Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri. Welcome to my channel Gayu's Glitz. Actually last ವೀಕೆ ಪೋಚಂಪಲ್ಲಿ ಸಾರೀಸ್ನ ಹಾಕ್ತೀನಿ ಅಂತ ಅಂದೆ, ಬಟ್ ಸ್ವಲ್ಪ ಕೆಲಸ ಬಿತ್ತು, ನಾನು ಹಾಕಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾಳೆ ಎಷ್ಟು ಆರ್ಡರ್ಸ್ ಇದೆ ಎಲ್ಲ ಹಾಕ್ಬಿಡಿ ಸಾಧ್ಯವಾದಷ್ಟು. ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಮೆಸೇಜ್ ಚೆಕ್ ಮಾಡಿ ಎಲ್ರಿಗೂ ತಲುಪಿಸಿದೀವಿ. ಸೊ ಅದೇ ರೀತಿ ಕಂಟಿನ್ಯೂ ಮಾಡೋಣ. ಪೋಚಂಪಲ್ಲಿ ತುಂಬ ಆರ್ಡರ್ಸ್ ಬಂತು ಅಂದರೆ ನಾವು ಅವರಿಗೆ ಎಮರ್ಜೆನ್ಸಿ ನೀವು ಕಳಿಸ್ಕೊಡ್ಲೇಬೇಕು ಅಂತೇಳಿ ಮತ್ತೆ ಒಂದಷ್ಟು ಸೀರೆನ, ಒಂದು 100 ಮೇಲೆ ಸೀರೆನ ತರಿಸಿದೀವಿ ನಾವೀಗ. ಸೊ ಯಾರಿಗೆ ಬೇಕು ಆರ್ಡರ್ ಮಾಡಿ. ಯಾಕೆ ಗೊತ್ತಾ, ಇಷ್ಟು ಕಡಿಮೆ ರೇಟಿಗೆ ಪೋಚಂಪಲ್ಲಿ ಸಾರೀಸ್ ಎಲ್ಲೂ ಸಿಕ್ಕದೇ ಇಲ್ಲ. ಅದೊಂದು ಕಾರಣಕ್ಕೆ ನಾವು ಅಲ್ಲ ಜನ ಎಲ್ಲರೂ ಅಷ್ಟು ತಗೊಳ್ತಾ ಇದ್ದಾರೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಬೇಗ ಬೇಗ. ತುಂಬ ಕಲೆಕ್ಷನ್ಸ್ ಇದೆ, ಎಲ್ಲ ತೋರಿಸ್ತೀನಿ ನಿಮಗೆ. ಇಷ್ಟ ಆಗಿದ್ದು ಸ್ಕ್ರೀನ್ಶಾಟ್ ಸಮೇತ ತಿಳಿಸಿ, ಅಮೌಂಟ್ನ ಹೇಳ್ತೀನಿ. ಸೊ ಪೋಚಂಪಲ್ಲಿಯಲ್ಲಿ ನಿಮ್ಮೆಲ್ರಿಗೂ ಗೊತ್ತು, ಇದು ಸೆರಗು, ಪೂರ್ತಿ ಸೀರೆ. ಒಂದು ಸೀರೆ ತೋರಿಸ್ತೀನಿ ನಿಮಗೆ. ಈ ರೀತಿ ಬರುತ್ತೆ ನೋಡಿ. ಇದು ಬಾರ್ಡ್ರು, ಇದು ಸೆರಗು, ಬ್ಲೌಸ್ ಕೂಡ ರನ್ನಿಂಗಲ್ಲೇ ಬರುತ್ತೆ. ಬ್ಯೂಟಿಫುಲ್ ಕಲರ್ ಅಲ್ಲ ಇದು. ಇದರಲ್ಲಂತೂ ಈ ಸಲ ಬ್ಯೂಟಿಫುಲ್ ಕಲರ್ಸ್ ಕಳಿಸಿದ್ದಾರೆ ನೋಡಿ. ನಿಮಗೆ ಯಾವ್ದು ಬೇಕು ಅದನ್ನ ಆರ್ಡರ್ ಮಾಡಿ. ರಾಮ ಗ್ರೀನಲ್ಲಿ 3 ಸೀರೆ ಇದೆ, ಓಕೆನಾ? Same Rama green, olive green ನೀವು ನೋಡ್ಬೋದು. ಆಲಿವ್ ಗ್ರೀನಲ್ಲಿ ಬ್ಯೂಟಿಫುಲ್ ಆಗಿದೆ. ಆಲಿವ್ ಗ್ರೀನಲ್ಲಿ ಒಂದಷ್ಟು ಕಲರ್ ಪೀಸ್ಗಳನ್ನ ಕಳಿಸಿದ್ದಾರೆ, ತೋರಿಸ್ತೀನಿ. ಸೆರಗು ನೋಡ್ಬೋದು ನೀವು ಆಲಿವ್ ಗ್ರೀನ್ ಅಲ್ಲಿ. ಇದು ಮೆರೂನ್ ಕಾಂಟ್ರಾಸ್ಟ್ ಇರುವಂತ ಸೆರಗು ಬಂದಿದೆ. Olive green saree with maroon contrast ಸೆರಗು. ಇದರಲ್ಲಿ ಒಂದೇ ಒಂದು ಆಲಿವ್ ಗ್ರೀನ್ ಸಾರಿಗೆ ಬ್ಲ್ಯಾಕ್ ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ. ಇದು ಕೂಡ ಬ್ಯೂಟಿಫುಲ್ ಆಗಿದೆ. ಹಾಗೆ brown saree, beautiful brown saree with black contrast ಇರುವಂತ ಸೆರಗು, ಸಕ್ಕತ್ತಾಗಿದೆಲ್ಲ. ಗೋಲ್ಡನ್ ಬ್ರೌನ್ ಅಂತ ಹೇಳ್ಬೋದು ಇದನ್ನ. ಇದರಲ್ಲಿ 3 ಪೀಸ್ ಇದೆ. ಯಾರು ಕೇಳ್ತಾರೋ, ಸಾರಿ, ನಿಮ್ ಸ್ಕ್ರೀನ್ ಶಾಟ್ ತೋರ್ಸಕ್ಕೆ ನಾನು ಹಿಂಗೆ ಸ್ಕ್ರೀನ್ ಶಾಟ್ ತೋರ್ಸಕ್ಕೆ ಬರಲ್ಲ, ಕರೆಕ್ಟ್ ಆಗಲ್ವಾ ನೋಡಿ. ಬ್ರೌನ್ ಸಾರಿ ಎಲ್ಲರ ಫೇವ್ರೆಟ್ ಯೆಲ್ಲೋ ಕಲರ್. ಯಾರಿಗೆ ಬೇಕು ಆರ್ಡರ್ ಮಾಡಿ. ಸುಮಾರು ಯೆಲ್ಲೋ ಅಲ್ಲೇ ಶೇಡ್ಸ್ ಡಿಫ್ರೆಂಟ್ ತುಂಬ ಬಂದಿದೆ ವೆರೈಟೀಸು. ನೋಡಿ ಯಾವ್ದು ಬೇಕಂತ. ಬ್ರೈಟ್ ಯೆಲ್ಲೋ ಅಲ್ಲಿ 2 ಪೀಸು, ಆರೆಂಜಲ್ಲಿ ಸುಮಾರು ಒಂದು 4 ಪೀಸ್ ಇದೆ ಆರೆಂಜಲ್ಲಿ ನೋಡಿ. ಬ್ಯೂಟಿಫುಲ್ ಆರೆಂಜ್ 4 ಇದೆ. ಪೇಸ್ಟಲ್ ಗ್ರೀನ್, ಪೇಸ್ಟಲ್ ಗ್ರೀನ್ಗೆ ಬ್ಲ್ಯಾಕ್ ಕಲರ್ ಕಾಂಟ್ರಾಸ್ಟ್ ಪೋಚಂಪಲ್ಲಿ ಸೆರಗು, ಪೋಚಂಪಲ್ಲಿ ಸಾರಿ ವಿತ್ ಪೋಚಂಪಲ್ಲಿ ಪ್ರಿಂಟ್ಸ್ ಇದೆ ನೋಡ್ಬೋದು ಪೂರ್ತಿ ಸೀರೆ. ಇದು ಪೇಸ್ಟಲ್ ಕಲರ್, ಎಂತ ಲೈಟ್ ಕಲರ್ ಡಾರ್ಕ್ ಕಾಂಟ್ರಾಸ್ಟ್ ಚೆನ್ನಾಗಿದಲ್ಲ. ವರಿ ಮಾಡ್ಕೊಳ್ಳೋದು ಬೇಡ. ಅದರಲ್ಲಿ ಒಂದು 4 ಸೀರೆ ಇದೆ, ಯಾರಿಗೆ ಬೇಕು ಆರ್ಡರ್ ಮಾಡಿ. ಲಾಸ್ಟ್ ಟೈಮ್ ತುಂಬಾ ಹಾಟ್ ಕೇಕ್ ತರ ಸೇಲ್ ಆಗಿದ್ದು ಬ್ರೌನ್ ಕಲರ್ ವಿತ್ ಬ್ಲ್ಯಾಕ್ ಸೆರಗು, ಪೋಚಂಪಲ್ಲಿ ಸೆರಗು, ಬ್ರೌನ್ ಸಾರಿ. ತುಂಬಾ ಜನ ಪ್ರೀ ಆರ್ಡರ್ ಹಾಕಿದ್ದಾರೆ ಈ ಸೀರೆನ, ಅವರಿಗೆಲ್ಲ ಕಳ್ಸ್ಕೊಡ್ಬೇಕು. ಬಟ್ ನಿಮ್ಗೂ ಕೂಡ ಸಿಗುತ್ತೆ, ಸುಮಾರು ಪೀಸ್ ಇದೆ ಇದರಲ್ಲಿ, ತೋರಿಸ್ತೀನಿ.
ಇಷ್ಟು ಬ್ರೌನ್ ಕಳಿಸಿದಾರೆ, ಯಾರಿಗೆ ಬೇಕೋ ಆರ್ಡರ್ ಮಾಡಿ. ಆ್ಯಂಡ್ ರಾಯಲ್ ರಾಯಲ್ ಬ್ಲೂ ನೋಡಿ ಹೆಂಗಿದೆ, ಫುಲ್ಲು ಬ್ರೈಟ್ ಆಗಿರೋ ಬ್ಲೂ ವಿತ್ ನೇವಿ ಬ್ಲೂ ಸೆರಗು. ಸಕ್ಕ ರೇಷ್ಮೆ ಸೀರೆ ಮೀರ್ಸುತ್ತಪ್ಪ ಇದೆಲ್ಲ, ಸೂಪರ್. ಯಾವ ಮದ್ವೆಗೆ ಬೇಕಾದ್ರೂ ನಾವು ಉಟ್ಕೊಂಡ್ಕೊಂಡು ಹೋಗ್ಬೋದು. ಬ್ಲೂ ಕಲರ್ ಒಂದಷ್ಟು ಸೀರೆ ಇದೆ, ತೋರಿಸ್ತೀನಿ. ಇಷ್ಟು ಸೀರೆ ಇದೆ, ಯಾರಿಗೆ ಬೇಕು ಆರ್ಡರ್ ಮಾಡಿ. ಹಾಗೆ ನೀವು ನೋಡ್ಬೋದು ಪ್ಯಾರೆಟ್ ಗ್ರೀನಲ್ಲಿ ಲೈಟ್ ಕಲರ್, ಇದು ಪಿಸ್ತಾ ಗ್ರೀನ್ ಅಂತಲೇ ಹೇಳ್ಬೋದು. ಪಿಸ್ತಾ ಗ್ರೀನಲ್ಲಿ ಗ್ರೀನ್ಗೆ ಆಲಿವ್ ಗ್ರೀನ್ ಸೆರಗು ಒಳ್ಳೆ ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ. ಇದರಲ್ಲಿ ಒಂದಷ್ಟು ಪೀಸ್ ಇದೆ, ತೋರಿಸ್ತೀನಿ. ನೋಡ್ಬೋದು, ಇಷ್ಟು ಪೀಸ್ ಇದೆ ಪಿಸ್ತಾ ಗ್ರೀನ್ ಸೀರೆಯಲ್ಲಿ. ಮೆಜೆಂಟಾ ಸಾರಿ, ಓಕೆ, ಮೆಜೆಂಟಾಗೆ ಇದು ಬ್ಲ್ಯಾಕ್ ಅನ್ಕೋಬೇಡಿ, ಇದು ಡಾರ್ಕ್ ನೇರಳೆ ಕಲರ್. ಓಕೆ, ಸೆರಗು ನೇರಳೆ ಹಣ್ಣಿನ ಸೆರಗು, ಮೆಜೆಂಟಾ ಕಲರು, ಪೋಚಂಪಲ್ಲಿ ಸಾರಿ. ಇದರಲ್ಲಿ ಒಂದಷ್ಟು ಪೀಸ್ ಇದೆ. ಇಷ್ಟು ಸೀರೆ ಇದೆ, ಯಾರಿಗೆ ಬೇಕು ಆರ್ಡರ್ ಮಾಡಿ. ಪ್ಯಾರೆಟ್ ಗ್ರೀನ್ ಮೊದ್ಲಿಗೆ ತೋರಿಸ್ನಲ್ಲ ಆ ಸೀರೆ ರಾಮ ಗ್ರೀನ್, ಇದು ಪ್ಯಾರೆಟ್ ಗ್ರೀನ್ ಸೀರೆಗೆ ಆಲಿವ್ ಗ್ರೀನ್ ಸೆರಗು ಬಂದಿದೆ. ಪ್ಯಾರೆಟ್ ಗ್ರೀನ್ ಸೀರೆಯಲ್ಲೂ ಕೂಡ ಒಂದಷ್ಟು ಪೀಸ್ ಇದೆ, ಒಂದು ಮೂರಿದೆ. ಯಾರಿಗೆ ಬೇಕು ಆರ್ಡರ್ ಮಾಡಿ. ತುಂಬಾ ಜನರು ಇದೇ ಬೇಕು ಅದೇ ಬೇಕು ಅಂತ ಕಲರ್ಸ್ನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ತುಂಬಾ ಒಳ್ಳೊಳ್ಳೆ ಕಾಂಟ್ರಾಸ್ಟ್ ಕಳಿಸಿದ್ದಾರೆ. ಹಾಗೆ ಗ್ರೇ ಕಲರ್ ಸಾರಿಗೆ ಮೆರೂನ್ ಕಲರ್ ಸೆರಗು ಬಂದಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಬಟ್ ಅನ್ಲಕ್ ಏನಂದ್ರೆ ಒಂದೇ ಒಂದು ಸೀರೆ ಇದೆ ಇದು. ಇಲ್ಲಿ ನೀವು ನೋಡ್ಬೋದು, ಯೆಲ್ಲೋ ಅಲ್ಲೇ ತುಂಬಾ ಡಲ್ ಯೆಲ್ಲೋ, ಸಕ್ಕತ್ತಾಗಿದೆ ಸೀರೆ ಮಾತ್ರ, ತುಂಬಾ ಚೆನ್ನಾಗಿದೆ. ಪೇಲ್ ಯೆಲ್ಲೋ ಇದು. ಈ ಪೇಲ್ ಯೆಲ್ಲೋಗೆ ಆಲಿವ್ ಗ್ರೀನ್ ಸೆರಗು ಬಂದ್ರಿಂದ ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಮಾತ್ರ ನನಗೆಲ್ಲೋ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅದರಲ್ಲಿ ಇಷ್ಟು ಪೀಸ್ ಇದೆ. ನನ್ನ ಸ್ಕಿನ್ನು ಅಥವಾ ಫೇಸ್ ನೋಡಿದ್ರೆ ನಿಮ್ಗೆ ಅನಿಸ್ತಾ ಇರ್ಬೋದು ಡಲ್ ಇದೆ ಅಂತ ಅನಿಸ್ತಾ ಇರ್ಬೋದು. ನಾನು ಜಸ್ಟ್ ಆಯಿಲ್ ಅಪ್ಲೈ ಮಾಡಿದ್ದೀನಿ ಅಷ್ಟೇ, because ನಿಮ್ಗೆ ಗೊತ್ತು ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ ಅಂತ. ಹಾಗಾಗಿ ಜಸ್ಟ್ ಒಂದು ಆಯಿಲ್ನ ಅಪ್ಲೈ ಮಾಡಿದ್ದೀನಿ ನನ್ನ ಸ್ಕಿನ್ಗೆ. ಹಾಗೆ ಬ್ರೌನಲ್ಲಿ ಇದು ಕ್ಯಾರಮಲ್ ಕಲರ್, ಕ್ಯಾರಮಲ್ ಸಾರಿಗೆ ಒಂದು ಡಾರ್ಕ್ ಬ್ರೌನ್ ಸೆರಗು, ಬ್ಲ್ಯಾಕ್ ಅಲ್ಲ ಡಾರ್ಕ್ ಬ್ರೌನ್ ಸೆರಗು. ಇದು ಕ್ಯಾರಮಲ್ ಕಲರ್ ಸೀರೆ. ಇದರಲ್ಲಿ ಒಂದಷ್ಟು ಪೀಸ್ ಇದೆ ನೋಡ್ಬೋದು. ಇದರಲ್ಲಿ ಒಂದು ಮೂರು ಕಲರ್, ಮೂರು ಪೀಸ್ ಇದೆ. ಹಾಗೆ grey saree with black colour border. ಆವಾಗಲೇ ತೋರಿಸಿದ ಒಂದೇ ಒಂದು grey saree with maroon border, ಇದು grey saree with black border, black ಸೆರಗು. ಸಕ್ಕತ್ತಾಗಿದೆ ಸೀರೆ. ಇದರಲ್ಲೂ ಒಂದು ಮೂರು ಪೀಸ್ ಇದೆ. ಗ್ರೇ ಯಾವಾಗಲೂ ಎಲ್ರಿಗೂ ಫೇವ್ರೇಟ್ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ, ಡೀಸೆಂಟ್ ಆಗಿರುತ್ತೆ ಅದು. ಹಾಗೆ ಮೆಜೆಂಟಾನೇ, ಮೆಜೆಂಟಾಲಿ ಸ್ವಲ್ಪ ಲೈಟ್ ಅಂದರೆ ಬ್ರೈಟ್ ಪಿಂಕ್ ಅನ್ಬೋದು. ಈ ಬ್ರೈಟ್ ಪಿಂಕಿಗೆ ನೀವು ಮೆಜೆಂಟಾ ಕಲರ್ ಸೆರಗು ಕೊಟ್ಟಿದ್ದಾರೆ ನೋಡಿ. ಇಷ್ಟ ಆದರೆ ಆರ್ಡರ್ ಮಾಡಿ. ಈ ಬ್ರೈಟ್ ಪಿಂಕಲ್ಲಿ ಮೂರು ಸೀರೆ ಇದೆ. ನಾರ್ಮಲ್ ಪಿಂಕ್, ಪಿಂಕ್ ಕಲರು ಹಾಗೆ ಮೆಜೆಂಟಾ ಕಲರು ಸೆರಗು. ಇದರಲ್ಲಿ ಒಂದು ಸರಿ, ಒಂದು 3 ಸೀರೆ ಇದೆ. ಹಾಗೆ ಫುಲ್ ಬಾಟಲ್ ಗ್ರೀನ್, ಬಾಟಲ್ ಗ್ರೀನ್ಗೆ ಬ್ಲ್ಯಾಕ್ ಕಲರ್ ಸೆರಗು ತುಂಬಾ ಜನರಿಗೆ ಇಷ್ಟ ಆಗುತ್ತೆ. ಬಾಟಲ್ ಗ್ರೀನ್, ಬಾಟಲ್ ಗ್ರೀನಲ್ಲಿ ತುಂಬಾ ಒಳ್ಳೆ ಕಲರ್ ಇದು. ತುಂಬಾ ಸೀರೆ ಕಳಿಸಿದ್ದಾರೆ, ತೋರಿಸ್ತೀನಿ ಎಷ್ಟಿದೆ ಅಂತ. ನೋಡಿ, ಇಷ್ಟಿದೆ ಬಾಟಲ್ ಗ್ರೀನ್ ಸೀರೆ. ನಿಮ್ಗೆ ಬೇಕಾದ್ರೆ ಆರ್ಡರ್ ಹಾಕಿ. ಡಾರ್ಕ್ ಗ್ರೀನ್ ನೋಡಿ, ಲೀಫ್ ಗ್ರೀನ್ ಇದು. ಡಾರ್ಕ್ ಗ್ರೀನ್ ಸೀರೆಗೆ ಒಂದ್ ರೀತಿ ಬ್ರೌನ್ ತರ ಸೀರೆ ಬಂದಿದೆ, ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ನೀವೇ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಡಾರ್ಕ್ ಗ್ರೀನ್ ಸೀರೆ, ಇದರಲ್ಲೂ ಸಾಕಷ್ಟಿದೆ. ಇದೆಲ್ಲ ಪೋಚಂಪಲ್ಲಿ ಸಾರೀಸು ನೋಡಿ, ಇಷ್ಟು ಪೀಸ್ ಇದೆ ಪೋಚಂಪಲ್ಲಿ ಕಾಟನ್ ಸಾರೀಸ್. ಇದು ಫ್ಲೋರಸೆಂಟ್ ಕಲರ್, ಇದು ಫ್ಲೋರಸೆಂಟ್ ಆರೆಂಜ್ ಇದು. ನೋಡ್ಬೋದು, ಬ್ರೈಟ್ ಆಗಿದೆ, ಸಕ್ಕತ್ತಾಗಿದೆ. ಬ್ರೌನ್ ಸೆರಗು, ಫ್ಲೋರಸೆಂಟ್ ಆರೆಂಜ್ ಸಾರಿ. ಇದರಲ್ಲಿ 3 ಸೀರೆ ಇದೆ, ನಿಮಗೆ ಬೇಕಾದ್ರೆ ಆರ್ಡರ್ ಮಾಡಿ. ನೇವಿ ಬ್ಲೂ ನೋಡಿ, ನೇವಿ ಬ್ಲೂ ಸಾರಿಗೆ ಬ್ಲ್ಯಾಕ್ ಕಲರ್ ಪೋಚಂಪಲ್ಲಿ ಸೆರಗು, ನೇವಿ ಬ್ಲೂ ಸಾರಿ. ಇದರಲ್ಲಿ ಇಷ್ಟು ಪೀಸ್ ಇದೆ, ಒಂದು 4 ಪೀಸ್ ಇದೆ. ಯಾರಿಗೆ ಬೇಕಾದ್ರೂ ಸ್ಕ್ರೀನ್ಶಾಟ್ ಕಳಿಸಿ. ಹಾಗೆ ಈ ಸಲ ಸ್ಪೆಷಲ್ ಆಗಿ ಆಫ್ ವೈಟ್ ಸೀರೆ ಕಳಿಸಿದ್ದಾರೆ. ಆಫ್ ವೈಟ್ಗೆ ನೋಡಿ ಇದರ ಲೈಟ್ ಬ್ಲ್ಯಾಕ್ ಕಲರ್ ಸೆರಗು ಬಂದಿದೆ, ಸಕ್ಕತ್ತಾಗಿದೆ. ಇದು ಮಾತ್ರ ತುಂಬಾನೇ ಚೆನ್ನಾಗಿದೆ. Off white saree with black ಸೆರಗು. ಇದರಲ್ಲೂ ಒಂದು 4 ಸೀರೆ ಇದೆ, ಯಾರಿಗೆ ಬೇಕಾದ್ರೂ ನೀವು ಆರ್ಡರ್ ಮಾಡಿ. ಇದು ಪೇಲ್ ಎಲ್ಲೋನೆ ಲೈಟ್, ಅದರಲ್ಲೂ ಒಂದು ಕ್ರೀಮ್ ಕಲರ್ ಅಂತ ಹೇಳ್ಬೋದು, ಕ್ರೀಮು ಅಲ್ಲ ಇದು, ಪೇಲ್ ಎಲ್ಲೋ. ಇದಕ್ಕೆ ಆಲಿವ್ ಗ್ರೀನ್ ಸೆರಗು. ಇದರಲ್ಲಿ ಇಷ್ಟು ಸೀರೆಗಳಿದೆ, ನಿಮಗೆ ಯಾವ್ದು ಬೇಕೋ ಆರ್ಡರ್ ಮಾಡಿ. ಹಾಗೆ parrot green, sorry Rama green, Rama green ಸಾರಿಗೆ ಬಾಟಲ್ ಗ್ರೀನ್ ಸೆರಗು ಬಂದಿದೆ. ಇದು ರಾಮ ಗ್ರೀನ್ ಪೋಚಂಪಲ್ಲಿ ಸಾರಿ. ಅದರಲ್ಲಿ ಇಷ್ಟು ಪೀಸ್ ಇದೆ, ಯಾರಿಗೆ ಬೇಕು ಆರ್ಡರ್ ಮಾಡಿ. ಹಾಗೆ ಈ ಕಾಟನ್ ಸೀರೆ ಅಂತೂ ಏನ್ ಚೆನ್ನಾಗಿ ಸೇಲ್ ಆಯ್ತು ಗೊತ್ತಾ. ಒಂದು 3 ಕಲರು ಪ್ರೀ ಆರ್ಡರ್ ಇತ್ತು. ಹಾಗೆ ಇನ್ನೊಂದು ಅಷ್ಟು ಸೀರೆಗಳನ್ನ ಕೇಳಿದ್ರು, ಅಷ್ಟು ತರಿಸಿದೀವಿ. ಯಾರಿಗೆ ಬೇಕೋ ತಗೊಳ್ಳಿ. ಇಳಕಲ್ ಸೀರೆ ಒಂದು 3 ಉಳಿದಿದೆ, ಹಾಗೆ ಇನ್ನೊಂದು ಕಾಟನ್ ಸೀರೆ 3 ಉಳಿದಿದೆ. ಬಾಕಿ ಇದೆಲ್ಲ ಪ್ರೀ ಆರ್ಡರ್, ಮತ್ತೆ ನಾವು ಆರ್ಡರ್ ಮಾಡಿ ತರಿಸಿದ್ವಿ. ಬೇಕಾದ್ರೆ ಯಾರಾದರೂ ನೋಡಿ ತರಿಸ್ಕೊಳ್ಳಿ. ಇದು ಪೇಸ್ಟಲ್ ಪಿಂಕ್, ಇದು ಬ್ಯೂಟಿಫುಲ್ ಸಾರಿ ಮಾತ್ರ. ಎಷ್ಟು ಕಡಿಮೆ ರೇಟಿಗೆ ಸೀರೆ ಇದೆ ಇದು. ಕಾಟನ್ನು ಸ್ಟ್ರೈಪ್ಸ್ ಇದೆ ಸೀರೆ ಇದು. ಸ್ಟ್ರೈಪ್ಸ್ ಸೆರಗು, ಸೀರೆ ಪೂರ್ತಿ ಈ ರೀತಿ ಸ್ಟ್ರೈಪ್ಸ್ ಬರುತ್ತೆ. ಇಷ್ಟಿದೆ ಇದರಲ್ಲಿ, ಬೇಕಾದ್ರೂ ಆರ್ಡರ್ ಮಾಡಿ. ಬಿಸ್ಕೆಟ್ ಕಲರ್ ಸೀರೆಯಲ್ಲಿ ಒಂದು 3 ಪೀಸ್ ಇದೆ ಸೇಮು. ಲ್ಯಾವೆಂಡರ್ ಕಲರ್ ಸೀರೆಯಲ್ಲಿ 2 ಪೀಸ್ ಇದೆ. ಪಿಂಕ್ ಕಲರ್ ಸಾರಿಯಲ್ಲಿ 2 ಪೀಸು, ಗ್ರೇ 2 ಪೀಸು, ಒಂಥರ ಗ್ರೀನಿಶ್ ಇಲ್ಲ ಗ್ರೇನೆ 2 ಪೀಸ್ ಇದೆ. ಇವೇನ್ ಸೀರೆ ಅಂತ ಹೇಳ್ಬೇಕು ನಾವು. ಹಾಗೆ pure cotton saree last time ತೋರಿಸಿದ್ನಲ್ಲ, ಆ ತರ ಸೀರೆಗಳು ಒಂದಷ್ಟು ಪ್ರೀ ಆರ್ಡರ್ ಆಗಿರೋ ಸೀರೆನ ಕಲರ್ಸ್ನ ತರಿಸಿದೀನಿ. ಅದ್ರ ಜೊತೆ ಎಕ್ಸ್ಟ್ರಾ ಇರೋದನ್ನು ತೋರಿಸ್ತಾ ಇದ್ದೀನಿ. ಇದು ಈ ಸಾರಿಗೆ ಪರ್ಪಲ್ ಕಲರ್ ಸೆರಗು, ಪರ್ಪಲ್ ಕಲರ್ ಪ್ರಿಂಟ್ಸ್ ಬಂದಿದೆ. ಆಲಿವ್ ಗ್ರೀನ್ ಮತ್ತೆ ಆರೆಂಜ್ ಸಾರಿ. ಇದು ಪೇಸ್ಟಲ್ ಪಿಂಕ್ ಮತ್ತೆ ಪಿಸ್ತಾ ಗ್ರೀನ್ ಕಲರ್ saree, ಮೆಜೆಂಟಾ ಮತ್ತೆ ಆಲಿವ್ ಗ್ರೀನ್ ಸೆರಗಿರುವಂತ ಕಾಟನ್ ಸೀರೆ, pure ಕಾಟನ್ ಸೀರೆ, ಸಕ್ಕತ್ತಾಗಿದೆ ಇದು ಮಾತ್ರ. ಆಫೀಸ್ ವೇರ್, ಅಫಿಷಿಯಲ್ ವೇರ್ ಅಥವಾ ಚಿಕ್ಕ ಚಿಕ್ಕ ಪಾರ್ಟಿ ಫಂಕ್ಷನ್ಸ್ಗೆ ಹೋಗೋಕೆ ಸಕ್ಕತ್ತಾಗಿದೆ. ಇದು ನೋಡಿ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಪಿಕಾಕ್ ಗ್ರೀನ್ ಸಾರಿಗೆ ಆರೆಂಜ್ ಕಲರ್ ಸೆರಗ್ ಬಂದಿದೆ ನೋಡಿ. ಹಾಗೆ ಇದರಲ್ಲಿ ಏನ್ ವಿಶೇಷತೆ ಗೊತ್ತಾ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್, ಸೆರಗ್ ಯಾವ ಕಲರ್ ಇದೆಯೋ ಅದೇ ಕಲರ್ ಬ್ಲೌಸ್ ಕೊಟ್ಟಿದ್ದಾನೆ. ಗ್ರೇಗೆ ಪಿಂಕ್ ಕಲರ್ ಸೆರಗು. ಸ್ಕ್ರೀನ್ ಶಾಟ್ ಸರಿಯಾಗಿ ಕಳಿಸಿ. ಆಲಿವ್ ಗ್ರೀನ್ ಸಾರಿ, ಇದಕ್ಕೆ ಪ್ಯಾರೆಟ್ ಗ್ರೀನ್ದು ಸೆರಗು. ಇದು ನೋಡಿ ಪಿಕಾಕ್ ಗ್ರೀನ್ ಸಾರಿಗೆ ಬೇಬಿ ಪಿಂಕ್ ಕಲರ್ದು ಸೆರಗು. ಪಿಂಕ್ ಕಲರ್ ಸಾರಿಗೆ ಪಿಸ್ತಾ ಗ್ರೀನ್ ಕಲರು ಸೆರಗು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಲೈಟ್ ಬ್ರೌನ್, ಒಂಥರ ಗೋಲ್ಡನ್ ಬ್ರೌನ್ ಅಂತೀವಲ್ಲ, ಆ ಗೋಲ್ಡನ್ ಬ್ರೌನ್ ಸಾರಿಗೆ ಮೆಜೆಂಟಾ ಕಲರ್ ಸೆರಗು ಎಷ್ಟು ಚೆನ್ನಾಗಿದೆ ನೋಡಿ. ಪಿಂಕ್ ಕಲರ್ ಸಾರಿ ಪಿಸ್ತಾ ಗ್ರೀನ್ ಸೆರಗು. ಪಿಂಕ್ ಕಲರ್ ಸಾರಿ ರಾಮ ಗ್ರೀನ್ ಸೆರಗು. ಇದು ಡಬಲ್ ಕಲರ್ ಸಾರಿ, ಗ್ರೇನೂ ಅಲ್ಲ, ಪ್ಯಾರೆಟ್ ಗ್ರೀನು ಅಲ್ಲ, ಪಿಕಾಕ್ ಗ್ರೀನು ಅಲ್ಲ, ಆ ಥರ. ಅದಕ್ಕೆ ಆರೆಂಜ್ ಕಲರ್ ಸೆರಗು. ಪಿಂಕ್ ಕಲರ್ ಸಾರಿಗೆ ಬ್ಯೂಟಿಫುಲ್ ಕಾಂಬಿನೇಷನ್, ಗ್ರೇ ಕಲರ್ ಸೆರಗು, ಗ್ರೇ ಕಲರ್ ಬ್ಲೌಸೇ ಬಂದಿರುತ್ತೆ. ಸೊ ಇಳಕಲ್ ಸೀರೆ ತರಾನೇ ಕಾಣಿಸುವಂತ ಸೀರೆ ನಮ್ಮ ಇದು. Pure ಇಳಕಲ್ ಸೀರೆ ಅಲ್ಲ, ಸಿಲ್ಕ್ ಸಾರಿ ಇದು. ಇದ್ರ ಮೇಲೆ ಎಂಬ್ರಾಯ್ಡ್ರಿ ಕೂಡ ಬಂದಿದೆ. Pure ಇಳಕಲ್ ಸೀರೆ ಬೇಕು ಅಂದ್ರೆ ಸಂಗೀತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದು ತುಂಬಾ ಜನ ಕೇಳಿದ ಸೀರೆ ಇದು. ನಾನು ಇಲ್ಲ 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 ಅಂತ ಮೆಸೇಜ್ ಹಾಕಿದ್ದು. ಬ್ಲ್ಯಾಕ್ ಬಾರ್ಡರ್ ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್. ಹಾಗೆ ಕಾಟನ್ ಸೀರೆ 3 ಸೀರೆ ಉಳಿದಿದೆ. ತುಂಬಾ ಕಡಿಮೆ ರೇಟಿಂದ ಇದು ಬಿಸ್ಕೆಟ್ಸ್ ತರ ಖರ್ಚಾಗ್ಬಿಡ್ತು ನೋಡ್ಬೋದು. ಹತ್ತರಿಂದ ತೋರಿಸ್ತೀನಿ, ತುಂಬಾ ಕನ್ಫ್ಯೂಷನ್ ನಿಮ್ಗೆ. ಸ್ಕ್ರೀನ್ ಶಾಟ್ ಕಳಿಸಿ ಯಾರಿಗ್ ಬೇಕು. Pure ಕಾಟನ್ ಸೀರೆ ಈ ರೇಟ್ಗೂ ಸಿಗುತ್ತಾ ಅಂತ ಅನಿಸ್ತು ನನಗೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. Pink colour. So ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್ ಬಂದಿದೆ. ಯಾರಿಗ್ ಬೇಕಾದ್ರೂ ದಯವಿಟ್ಟು ಆರ್ಡರ್ ಮಾಡಿ, ಹಾಗೆ ಸಹಕರಿಸಿ ಅಂತಾನೆ ಹೇಳ್ತೀನಿ. ಸೊ ಇದೇ ತರ ಮುಂದಕ್ಕೂ ಕೋಆಪರೇಟ್ ಮಾಡಿ. ನಾವು ಎಷ್ಟು ತೃಪ್ತಿಯಾಗಿದ್ದೀವೋ ಅಷ್ಟೇ ಮಗ್ಗದವರು ಕೂಡ ತೃಪ್ತಿಯಾಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.